ಏನ್ ಮಾಡತ್ತೀಲಿ?
ಆ ಡ್ಯಾನ್ಸ್ ಮಾಡಕತ್ತೀನಿ ಡ್ಯಾನ್ಸ್. ಏನ್ ಮಾಡಕತ್ತಿ ಅಂತ ಕಣ ಕಾಣೋದಿಲ್ಲ ನಿಮಗ?
ಏ, ಎಷ್ಟು ಮಾತಾಡ್ತಿ? ಒಂದ್ ಮಾತು ಕೇಳಿ ನಾನು ಏನ್ ಮಾಡಕತ್ತಿ ಅಂತ ಹೇಳಿ. ಹ್ಮ್, ಅದೇ ಕೆಟ್ಟ ಮಾತು ಖರ್ಚು ಮಾಡ್ತಿ. ಹೋಗ್ಲಿ ಬಿಡು, ಇನ್ನು ಮುಂದೆ ಮಾತಾಡ್ಸುದೇ ಇಲ್ಲ. ರಿಮೋಟ್ ಎಲ್ಲಿ ಅದ? ರಿಮೋಟ್ ಕೊಡು, ಟಿವಿ ನೈನ್ ನೋಡ್ಬೇಕ. ಮುಂಜಾನೆಯಿಂದ ಟಿವಿ ನೈನ್ ನೋಡಿಲ್ಲ ನೋಡ ಇವತ್ತ. ಎಲ್ಲಿ ಏನಾಗ್ಯದ ಏನ, ಮಳಿ ಒಂದ್ ಜಾಸ್ತಿ ಬರಾಕತ್ತದ. ಕೊಡು ಕೊಡು ರಿಮೋಟ್ ಕೊಡು, ಟಿವಿ ಹಚ್ತೀನಿ.
ಶಾರದಕ್ಕ, ಶಾರದಕ್ಕ, ಏ ಹಡಿಬಿಟ್ಟಾರೆ ಬರ್ರಲೆ, ನನಗೂ ಗೊತ್ತಾದ ಟೈಮ್ ಆಗಿದ್ದು. ಬರ್ರಿ ಕುಂದ್ರ ಬರ್ರಿ ನೀವು.
ಕವಿತಾ, ಎಲ್ಲಿ ಹೊಂಟಿರವ? ಟೈಮ್ ಆಗ್ಯದ ಅಂತ ಹೇಳಾತಿ, ಮತ್ತೆ ಅರ್ಜೆಂಟ್ ಅರ್ಜೆಂಟ್ ಮಾಡಾತಿ. ಏನ್ ಸಮಾಚಾರ, ಎಲ್ಲಿ ಹೊಂಟಿರಿ?
ಅಯ್ಯ ಶಿವಣ್ಣ, ನಾವೆಲ್ಲಿ ಹೊಂಟಿಲ್ ಬಿಡು.
ಮತ್ತೆ ಟೈಮ್ ಆಗ್ಯದ ಅಂತ ಹೇಳಿ ಓಡ್ ಓಡ್ ಬಂದಿಲ್ಲ.
ಹ್ಮ್ ಅದು ಧಾರಾವಾಹಿ ನೋಡಕ್ ಶಿವಣ್ಣ, ಧಾರಾವಾಹಿದು ಟೈಮ್ ಆಗ್ಯದ ಈಗ, ಅದಕ್ಕೆ ಓಡ್ ಓಡ್ ಬಂದೆ ನಾನು. ಶಾರದಕ್ಕ ಹಚ್ಚ ಜಲ್ದಿನ ರಿಮೋಟ್ ತರಿಸ್ ನೀನ್ ಸುಸಿ ಕಡೆ. ಏ ಮಂಗ್ಯಾನ್ ಅಂತಕಿನ ಎಲ್ಲದಿಲೇ, ತಗೊಂಡ್ ಬಾ ರಿಮೋಟ್, ಟೈಮ್ ಆಗ್ಯದ, ಜಲ್ದಿ ತಗೊಂಡ್ ಬಾ. ಈ ಬಿಡಾಡಬೇಕಿ ಮುಚ್ಚಿಟ್ಟಾಳ ನೋಡ, ಆಕಿನ ಬಿಡು ಧಾರಾವಾಹಿ ನೋಡ್ತೇವೆ ಅಂತ ಹೇಳಿ. ಜಲ್ದಿ ಬಾರೆ, ಟೈಮ್ ಆಗ್ಯದ. ಹಾ ರೀ ಅತ್ತಿಯರ, ಬಂದೆ ಬಂದೆ ರೀ, ತಡೀರಿ. ಬಾರೆ ಗೀತಾ, ಎಟ್ಟಕ್ ಮಾಡ್ತೀಯವ ನೀನ? ಹಚ್ ಬಾ ಜಲ್ದಿನ, ಹತ್ತಿರ್ತದದು ಈಗ, ಮತ್ತೇನು ಗೊತ್ತಾಗುದಿಲ್ಲ. ಬಾರೆ ಯವ್ವ, ಹಚ್ ಬಾ, ಮೊದ್ಲ ಇವತ್ ಬಾರಿ ಐತಿ. ಏ ಹಚ್ತೀನಿ ತಡಿ ಕವಿತಾ, ನಾನು ನೋಡ್ತೀನಿ, ನನಗ್ ಗೊತ್ತಿಲ್ಲೇನ? ಇನ್ನ ಒಂದ್ ನಿಮಿಷ ಟೈಮ್ ಐತಿ, ಹಚ್ತೀನಿ ತಡಿ. ಯವ್ವ ಹಚ್ ಬಾ ನೀ, ಹಚ್ಚಿದ್ರಾಗ ಒಂದ್ ನಿಮಿಷ ಆಗೇ ಬಿಡ್ತದ. ಬಾ ಬಾ ಜಲ್ದಿನ ಹಚ್ ಬಾ.
ಅಲ್ಲ, ಇವು ಧಾರಾವಾಹಿ ನೋಡಿ ಏನ್ ಮಾಡೋರದಿರಿ ನೀವ? ಆ, ಏನ್ ನೋಡ್ತೀರವು? ಬರೀ ಆಕಿನ್ ತಂದಿಕ್ಕಿ ಹೇಳುದು, ಈಕಿನ್ ತಂದಕ್ಕಿ ಹೇಳುದು, ಅಕ್ಕಿ ಜಗಳ ಮಾಡುದು, ಈಕಿ ಜಗಳ ಮಾಡುದು. ಹಾ, ಅದೇನ್ ನೋಡ್ತೀರೇನ ಬಾಯ್ ಬಾಯ್ ಬಿಟ್ಕೊಂಡ್. ಕೊಡು ಇಲ್ಲಿ ರಿಮೋಟ್. ಗೀತಾ, ಕೊಡುವ ಇಲ್ಲಿ ರಿಮೋಟ್. ನಾ ಟಿವಿ ನೈನ್ ನೋಡ್ಬೇಕು, ಟಿವಿ ನೈನ್ ಹಚ್ಚ.
ಟಿವಿ ನೈನ್ ನೋಡ್ತಾರ, ಟಿವಿ ನೈನ್. ಹ್ಮ್ ಟಿವಿ ನೈನ್ ನೋಡಿ ನೀವೇನ್ ದೇಶೋದ್ಧಾರ ಮಾಡೋರದಿರೇನು? ಹ್ಮ್ ಹಕ್ಕಿರೇನಿಲ್ಲ ಕಡಿ. ಹ್ಮ್ ಅದ್ರಾಗ ಏನಿರ್ತದ? ಅದೇನೋ ಇಟ್ಟಿದ್ದಿದ್ದು ಇಟೂದ್ ಮಾಡಿ ಹೇಳ್ತಾರ, ಅದನ್ನ ಒಂದ ಭಾಷಣ ಬಿಗದಂಗ್ ಬಿಗಿತಾರ. ಏನೋ ಮಳಿ ಬಂದಿತ್ ನೀರ್ ಬಂದಿದ್ದು ಅಂದ್ರೆ ಅದನ್ನ ಪ್ರವಾಹ ಬಂದಂಗ ಹೇಳ್ತಾರ. ಹ್ಮ್ ಅದನ್ನ ಇವ್ರು ನೋಡಿ ನೀರ್ ಬಳಕ್ ಹೋತಾರ ಕಾಣಿಸ್ತದ. ಹ್ಮ್ ನಿಮ್ದೇನಿಲ್ಲ, ಸುಮ್ ಕುಂದ್ರಿ, ನಾವ್ ಧಾರಾವಾಹಿ ನೋಡ್ಬೇಕ. ನಿಮಗೀಗ ಹೇಳಕತ್ತೀನಿ ನಾನು, ಧಾರಾವಾಹಿ ಹತ್ತಾವೀಗ, ನೀವು ನಡ್ಬರ್ಕ್ ನಡ್ಬರ್ಕ್ ಮಾತಾಡಿ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ್ರಿ. ಏನ ನಾವು ಅಲ್ಲಿ ಏನಾಗತೈತಿ ಬಾಯ್ ಬಾಯ್ ಬಿಟ್ಕೊಂಡು ನೋಡ್ತಿರ್ತೇವಿ, ನೀವು ನಡ್ಬರ್ಕೊಂಡ್ ಮಾತಾಡಿ ನಮಗ್ ಸಿಟ್ಟು ಬರ್ಸಕ್ ಹೋಗ್ಬೇಡ್ರಿ. ಈಗ ಹೇಳಕತ್ತೀನಿ ನಿಮಗ ನೋಡ್ರಿ. ಮತ್ತ ನಡ್ಬರ್ಕ್ ಮಾತಾಡಿದ್ರಂದ್ರ ನಿಮ್ಮ ಕತಿನ ಬೇರೆ ಇರ್ತದ. ತುಟುಕ್ ಪಿಟಕ್ ಅನ್ನಬೇಡ್ರಿ, ಸುಮ್ಮ ಕೂತು ಧಾರಾವಾಹಿ ನೋಡ್ರಿ. ಇಲ್ಲ ಅಂದ್ರೆ ಎದ್ದ ಕಡೆ ಕಡೆ ಗುಡಿ ಕಡೆ ಹೋರಿ, ಎಲ್ಲರ ಹೋರಿ, ನಮ್ ಧಾರಾವಾಹಿ ಮುಗಿತನ ಬರ್ರಾಕ ಹೋಗ್ಬೇಡ್ರಿ. ಈಗ ಹೇಳಾತಿನ, ಮಾತಾಡ್ಸಕ್ ಹೋಗ್ಬೇಡ್ರಿ, ನೀವು ಮಾತಾಡಕ್ ಹೋಗ್ಬೇಡ್ರಿ. ಏ ಯವ್ವ ಶಾರದಕ್ಕ, ನೀವು ಒಬ್ಬಾಕಿ ಹೋಲ್ ಬಿಡ, ಏನ್ ವಟ ವಟ ಅಂತೀರಿ? ಧಾರಾವಾಹಿ ನೋಡು ಮೇನ್ ಬರೀ ನಿಮ್ದ ಕೇಳಮ್ ನಾವ. ಏ ಗೀತಾ ಹಚ್ಚವ, ಎಟೋತನ ಮಾಡ್ತಿ, ಹಚ್ಚ ಜಲ್ದಿ. ಹಾ ಹಾ ಹಚ್ಚಕತ್ತೀನಿ ತಡಿ ಒಂದಿಟ್ಟು. ಹ್ಮ್ ಹಾ ಹತ್ ನೋಡು. ಬಾನಿನಿಂದ ಜಾರಿರುವ ಜೋಡಿ ತಾರೆಗಳು, ಜೀವ ಜೀವ ಸೇರಿಸುವ ಅಕ್ಕ ತಂಗಿಯರು, ಒಂದೇ ಉಸಿರ ಗೂಡಿನಲ್ಲಿ ಕನಸ ಕಟ್ಟುವರು, ಕಣ್ಣ ಹನಿಯ ಕಂಡೊಡನೆ ತಾಯಿಯಾಗುವರು, ಬದುಕಿನ ಏಳು ಬೀಳು ಎಲ್ಲವ ಜೊತೆಗೆ ನಡೆಯುವರು, ಇವರೇ ಭಾಗ್ಯಲಕ್ಷ್ಮಿ.
ಯವ್ವ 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 ಯವ್ವ, ನನ್ ಕಿವಿ ಹೋದು ನೋಡ. ಏ ಟಿವಿ ಅವರೆಲ್ಲ ಹಾಳು ತಡೀರಿ, ಅವ್ರಕಿಂತ ಮೊದ್ಲು ನೀವ ಹಾಳಾತಿರಲ್ಲ. ಹ್ಮ್ ಒಂದ್ ಕೆಲಸ ಮಾಡ್ರಿ ಅಂತೀನಿ ಸುಮ್ ನೀವ ಟಿವಿ ಒಳಗ್ ಹೋರಿ, ಟಿವಿ ಒಳಗ್ ಹೋಗಿ ನೀವ ಅಲ್ಲೇ ಹಡ್ಕೋತ ಕೂತ್ ಬಿಡ್ರಿ. ಯಾವ್ಯಾವ ಧಾರಾವಾಹಿ ಬರ್ತಾವ ನೋಡು, ಎಲ್ಲದ್ರದ್ದು ಹಾಡ ಹಾಡ್ಕೋತ ಕೂತ್ ಬಿಡ್ರಿ. ಹೆಂಗಿದ್ರು ದಿನಾ ನೋಡ್ತೀರಿ, ಪರ್ಫೆಕ್ಟ್ ಪರ್ಫೆಕ್ಟ್ ಆಗಿರ್ತೀರಿ, ಅಲ್ಲೇ ಹಾಡ್ಕೋತ ಕೂತ್ ಬಿಡ್ರಿ.
ರೀ ಅವಾಗ ಹೇಳಿನಿಲ್ಲ ನಿಮಗ ಸುಮ್ಮಿರಿ ಅಂತ ಹೇಳಿ, ನಡಬರ್ಕ್ ಮಾತಾಡ್ಬೇಡ್ರಿ ಅಂತ ಹೇಳಿ ಮೊದ್ಲ ಹೇಳಿನಿಲ್ಲ, ಮತ್ ಮಾತಾಡಕತ್ತೀರಲ್ಲ, ಸುಮ್ ಕುಂದ್ರಿ. ಯವ್ವ ಶಾರದಾ, ಧಾರಾವಾಹಿ ನೋಡೋನೇನು ಬರೀ ನಿಮ್ಮಿಬ್ರದ ಮಾತು ಕೇಳೋಣ, ಸುಮ್ ಕುಂದಿರಿ ಯವ್ವ. ಏನಕ್ಕೆ ಒಟ ಒಟ ಹಚ್ಚಿರಿ ಇಬ್ರು ಗಂಡ ಹೆಂಡತಿ? ಹಾ ಹಾ ಬಂದ ನೋಡು, ಬಂದ ನೋಡು ಹಾಟ್ಯಾನ ಮಗ. ಪಾಪ ಆಕಿ ಭಾಗ್ಯನ ಕಂಡ್ರೆ ಆಗುದೇ ಇಲ್ಲ ನೋಡೋನಿಗೆ ಪಾಪ. ಯವ್ವ ನನಗರ ಜೀವ ಮರಮರ ಅಂತೈತ್ ನೋಡ ಕೂಸಿನ್ ನೋಡಿದ್ರ. ಈ ಹಾಟ್ಯಾನ ಮಗನ ಏನಾರ ಮಾಡ್ಲ ನಂಗ ಅನಸ್ತೈತಿ. ಹೂನ ಕವಿತಾ, ಪಾಪ ಎಂತ ಗಂಡ ಗಂಟೆ ಬಿದ್ದ ನೋಡ, ಬಂಗಾರದಂತ ಭಾಗ್ಯಾಗ ಏನು ಅನ್ನೋದಿಲ್ಲ ಆಕಿ ನೋಡಿರ, ಮತ್ತಿವ ಬೈತಾನಕಿನ. ಪಾಪ ಅಟ್ಟೆಲ್ಲ ಬೈಸ್ಕೊಂಡ್ರು ದಿನ ಅಡಿಗೆ ಮಾಡಿ ಹಾಕ್ತಾಳ, ಒಂದ ತರ ಅಲ್ಲ, ಡಿಫ್ರೆಂಟ್ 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 ಅಡಿಗೆ ಮಾಡಿ ಹಾಕ್ತಾಳ ಮನ್ಯಾಗಿನವ್ರ ಹೊಟ್ಟಿ ತುಂಬಲ ಅಂತ ಹೇಳಿ. ಏ ನೋಡ್ರಲ್ಲಿ ಅತ್ತಿ ಮಾವ ಬಂದ್ರೆ ಹ್ಮ್ ಎಷ್ಟು ಚಲೋ ಅದಾರಲ್ಲ, ಗಂಡ ಅಂತ ಹಾಕಿರಲ್ಲ ಅಕ್ಕ. ಅತ್ತಿ ಮಾವಾರ ಆಕಿನ ಮ್ಯಾಗ ಜೀವನ ಇಟ್ಟಾರ ನೋಡು. ಮಕ್ಕಳು ನೋಡಲಿ ಬಂದ ನೋಡಲ್, ಗುಂಡನ್ ಬಂದ ನೋಡು. ಯವ್ವ ನನಗರ ಗುಂಡನ ಮಾತು ಕೇಳೋದಂದ್ರ ಬಾಳ ಇಷ್ಟ ನೋಡೆ. ಹ್ಮ್ ಹ್ಮ್ ನನಗೂ. ಹ್ಮ್ ಏನ್ ಮಾಡುದು, ಹಣೆ ಬರ ಹಣೆ ಮರ ನೋಡ ಎಂತದೈತಿ. ಅತ್ತಿ ಮಾವಾರ ಎಷ್ಟು ಜೀವ ಅದಾರ ಆಕಿನ ಮ್ಯಾಗ. ಆ ಹಡಿಬಿಟ್ ನನ್ ಹಾಟಿ ಅದ ನೋಡ. ಹ್ಮ್ ಆಕಿನ ಕಂಡನ ಆಗೋದಿಲ್ಲ. ಶ್ರೇಷ್ಠ ಬೇಕತ್ತ ಶ್ರೇಷ್ಠ ಅಂತ ಅತ್ತಿ ಮಾವನ್ ಪಡಿಬೇಕಂದ್ರ ಭಾಗ್ಯ ಪಾಳ ಪುಣ್ಯ ಮಾಡ್ಯಾಳ. ಆದ್ರ ಆ ಹಡಿಬಿಟ್ಟು ನನ್ನ ಹಾಟೆ ಅದ ಎಂತದ ಗಂಟು ಬಿದ್ದೈತೇನೆ. ಎಲ್ಲಾರು ಎಷ್ಟು ಚಲೋ ಅದಾರ, ಅವಾಗ ಚಲೋ ಇದ್ದ ಅಂದ್ರೆ ಎಷ್ಟು ಭಾರಿ ಇರ್ತಿತ್ತಲ್ಲ. ಹೂನ ಯವ್ವ, ನನಗರ ಅದು ನೋಡಕತ್ರ ನನ್ನ ಜೀವನ ನಾನೇ ಕಣ್ಣಾರ್ಲೆ ನೋಡ್ಕೊಂಡಂಗಾಗತ್ತದ.
ಹೌದ್ ಹೌದ್ ಬಿಡು ಕವಿತಾ, ನಿಮ್ಮ ಮನೆ ಬಾಜುಕಿನವ್ರು ನೋಡ, ಆ, ನಿಂದೆ ಕತಿ ನೋಡಿ ಬರ್ದಾರ ಅವ್ರ, ನಿನಗ್ ಗೊತ್ತಾಗಿಲ್ಲ ಅಷ್ಟೇ, ನಿಂದೆ ಜೀವನ ಅದ. ಅವರು ಅವ್ರ ರೀತಿ ಒಳಗ್ ಬರ್ಕೊಂಡಾರ ಅಟ್ಟ. ಆ, ಪಾಪ ಅಳ್ಬೇಡವ ನೀ, ಅಳ್ಬೇಡ.
ಏ ಸುಮ್ ಕುಂದ್ರು ಶಿವಣ್ಣ, ನಿನಗೇನ್ ಗೊತ್ತಾಗ್ತದ? ನೋಡ ನೋಡ, ಅಂತ ಅತ್ತಿ ಮಾವನ್ ಪಡಿಬೇಕಂದ್ರೆ ಎಷ್ಟು ಪುಣ್ಯ ಮಾಡ್ಯಾಳ. ಆದ್ರ ನಂದು ಐತಿ ನೋಡು. ಹ್ಮ್ ನಾ ಎಟ್ಟಿದು ಮಾಡಿದ್ರುನು ಅದಾಳ ನನಗೂ ನಮ್ಮ ಅತ್ತಿ ಕಾಟ ಕೊಡಕಿ. ಈ ಹಡಿಬಿಟ್ಟಿ ನನಗ ಅಂದ್ಲೇನು? ನನಗ ಅಂದಂಗಾಯ್ತಲ್ಲ. ಹ್ಮ್ ಕೇಳ ನಿಕಿನ ಹಿಂಗ್ಯಾಕ್ ಮಾತಾಡಕತ್ತಾಳ ಅಂತ ಹೇಳಿ. ಹೋಲಿ ಬಿಡ, ಧಾರಾವಾಹಿ ನೋಡಕತ್ತಾಳ, ಅದಕ್ಕೆ ಏನಾರ ಅಂದಿರ್ಬೇಕ. ಧಾರಾವಾಹಿ ಯಾಕೆ ಅಂದಾಳಕಿ, ನನಗೇನ್ ಅಂದಿರಲ್ಲ. ಅತ್ತಿ ಮಾವ ನೋಡ, ದೇವ್ರ ದೇವ್ರ ಅಂತವ್ರದಾರ. ಹ್ಮ್ ಹ್ಮ್ ಅತ್ತಿ ಮಾವ ದೇವ್ರ ಅಂತವ್ರದಾರ. ನನಗೂ ಮಾವ ದೇವ್ರ ಅಂತ ಅದಾನ, ಅತ್ತಿ ದೆವ್ವಿನಂತ ಕೆದಾಳ. ಏ ಶಾರದಾ, ನಿನ್ನ ಸಸಿ ಏನ ನಿನಗ್ ದೆವ್ವ ಪವ್ವ ಅನ್ನಕತ್ತಾಳಲ್ಲ ಯಾಕೆ? ಏ ನನಗೆಲ್ಲ ಅಂದಾಳ, ಟಿವಿ ನೋಡಕತ್ತಾಳ, ಟಿವಿಯಾಗ ಏನಾರಿಗೆ ಅನ್ನಕತ್ತಾಳ, ನನಗೆಲ್ಲ ಅಂದಾಳಕಿ. ದೇವ್ರ ದೇವ್ರ ಅಂತ ಹೇಳತ್ತಾಳಕಿ, ದೇವ್ ಅಂದಿಲ್ಲ. ನಿನಗ ಏನಾರ ಕಿವಿ ಯಾಕಡ್ರೆ ಕೇಳಿಸಿರ್ಬೇಕು ನೋಡ. ಏ ಇಲ್ಲ ಯವ್ವ, ನಮ್ಮ ಮಾವ ದೇವ್ರಂತವ, ನಮ್ಮ ಅತ್ತಿ ದೆವ್ವಿನಂತ ಕೆನ್ಲಕಿ ನನ್ನ ಪಕ್ಕ ಕೇಳಿಸೈತಿ. ಬಂದ್ ನೋಡ ಬಂದ್ ನೋಡ, ಆ ಸಾಂಗ್ ಲಾಡಿ ಬಂದ್ ನೋಡ. ಹ್ಮ್ ಅವ್ರ ಮನಿ ಬೆಂಕಿ ಹಚ್ಚಾಕಿನ ಬರ್ತಾವ ನೋಡಕಿ. ಹ್ಞೂ ನೋಡ ಕವಿತಾ, ಪಾಪ ಅವ್ರ ಎಂತ ಚಂದ ಕುಂತ ಊಟ ಮಾಡತ್ತಾರಿಲ್ಲ ಎಲ್ಲಾರು. ಈ ಹಡಿಬಿಟ್ಟಿದ್ ಏನಿರ್ಬೇಕಲ್ಲಿ? ಹ್ಮ್ ಬಂದ್ ನೋಡ, ಚಾಲೋ ಮಾಡ್ತಾಳೆ ಇನ್ನ, ಬಾಯಿ ಮಾಡಾಕ ಚಾಲೋ ಮಾಡ್ತಾಳೆ. ಅದ್ರ ಜೋಡ ಇದೊಂದ್ ಐತ್ಲ ತಾಂಡವ, ಇದೊಂದ್ ಕೂಡ್ತೈತಿ. ಅಲ್ಲ ಹಾಟನ ಮಗನ, ಹ್ಮ್ ಎಟ್ಟ ಕೂತ್ ಊಟ ಮಾಡಕ್ಕಾಗುದಿಲ್ಲ ನಿನಗ? ಆ ತಿನ್ನು ಅನ್ನ ಗಂಗಳ ಹೋಗಿತ್ಯಾ ನೀನ? ಐತಲ್ಲ ನಿನಗ ಮುಂದ್ ಅನ್ನ ಸಿಗ್ಲಾರಂಗ ಆಕೈತಿ ನಿನಗ ನೋಡಾಕತ್ತೈತ.
ಹ್ಮ್ ನೋಡಲ್ಲ, ಸುಮ್ ಕೂತು ತಿನ್ನಾಕತ್ತಾನ, ತಿನ್ನಬೇಕಿಲ್ಲ. ಹ್ಮ್ ಗಂಗಾಳ ಎತ್ತೋಗಿತಾನ. ಹ್ಮ್ ನೋಡಕತ್ತ ಹೆಂಗಾತೈತಿ ಅವ್ನ ಜೀವನ ಮುಂದ. ಪಾಪ ಅದು ಹುಡುಗಿ ಎಷ್ಟು ಕಷ್ಟಪಟ್ಟು ಮಾಡ್ತೈತಿ. ಹ್ಮ್ ಆಕಿನ ಕೈ ರುಚಿ ಕೈ ರುಚಿ ಮಸ್ತ್ ಐತಿ. ಆದ್ರೆ ಈ ನಾಯಿ ಅಂತವನಿಗೆ ಏನ್ ಗೊತ್ತದ? ಹೋಲಿ ಹೋಲಿ, ಆಕಿ ಮಾಡಿ ಹಾಕ್ತಾಳಲ್ಲ. ಹ್ಮ್ ಶ್ರೇಷ್ಠವ ಏನ ಬ್ರೆಡ್ ಜಾಮ ಬ್ರೆಡ್ ಜಾಮ ಕೊಡ್ತಾಳ, ಏನು ಬರ್ದಿಲ್ಲ ಮಣ್ಣಕ್ಕಿಗೆ. ಹೋಗ್ಲಿ.
ಏ ಏ ಬಾಯಿ ಮುಚ್ಕೊಂಡ್ ಧಾರವಾಹಿ ನೋಡ್ರಿ. ಹಾ ನೀವೇನದಿರಿ ಹೆಂಗ್ಸ್ರ, ಟಿವ್ಯಾಗ ಏನ್ ನಡ್ಯಾಕತೈತಿ ನೀವ ಬೊಗಳಾಕತ್ತೀರಲ್ಲ ಮೊದ್ಲೆ, ಸುಮ್ಮನೆ ನೋಡ್ರಿ ಟಿವಿ.
ರೀ ನಿಮ್ಮ ಬಾಯಿ ಮುಚ್ಕೊಂಡ್ ಕುಂದ್ರ ಅಂತ ಹೇಳಿನಿಲ್ಲ, ಮತ್ತೆ ನಡ್ಬರ್ಕ್ ನಡ್ಬರ್ಕ್ ಮಾತಾಡ್ತೀರಲ್ಲ.
ಅಲ್ಲ, ನನಗೆ ಬಾಯಿ ಮುಚ್ಕೊಂಡ್ ಕುಂದ್ರತ್ ಹೇಳ್ತೀರಿ, ನೀವೇನ ಅಲ್ಲಿ ಏನ್ ನಡ್ಯಾಕತ್ತದ ಸುಮ್ ಬಾಯಿ ಮುಚ್ಕೊಂಡ್ ನೋಡ್ಬೇಕ. ಹಾ what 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 ಏನ್ ಓದ್ರಾಕತ್ತೀರದ?
ಮಾಡ್ತೀನಿ ತಡೀರಿ ನಿಮಗ. ಬಾಯಿ ಮುಚ್ಕೊಂಡ್ ಕುಂದ್ರಂದ್ರ ಕುಂದ್ರುದೇ ಇಲ್ಲ, ಕಡೆಯದ್ ಎಲ್ಲಾರ ಹೊರಗೆ ಹೋಗಂದ್ರ ಹೋಗುದೇ ಇಲ್ಲ. ಇದೊಂದು ಲಾಸ್ಟ್ ಸೀನ್ ಐತಿ, ಇದನ್ನು ನೋಡಿ ಮಾಡ್ತೀನಿ ನಿಮಗ. ನೋಡ ನೋಡ, ಅವ್ರ ಅತ್ತಿ ಮಾವ ಎಷ್ಟು ಚಲೋ ಅದಾರ, ಒಂದು ದಿನ ಜಗಳ ಆಡುದಿಲ್ಲ. ಆದ್ರ ನಮ್ಮ ಅತ್ತಿ ಮಾವನು ಅದಾರ ನೋಡ, ಚಂತನ ಜಗಳ ಆಡ್ತಾವು. ಆದ್ರ ನಮ್ಮ ಮಾವ ನಮ್ಮ ಮಾವ ಬಹಳ ಸಂಬಾಯ್ತದಾನ. ನಮ್ಮ ಅತ್ತೆ ಅದಾಳ ನೋಡ, ಕಂಡಪಟ್ಟಿ ಬೆರಿಕಿ, ಬರೀ ಆಕಿನೇ ಜಗಳ ತೆಗಿತಾಳೆ.
ಶಶಿಯ ಶಬ್ಬಾಷ್ ಶಶಿಯ, ಇದು ಒಂದ್ ಮಾತ ಚಲೋ ಹೇಳಿದ್ ನೋಡ, ಇದು ಒಂದ್ ಮಾತ ಮಸ್ತ್ ಮಸ್ತ್ ಹೇಳಿದ್ ನೋಡವ ನೀನ.
ಏ ಶಾರದಾ ನೋಡ, ಅಗಳೇ ನಿನ್ ಸೊಸಿ ಬರೇ ನಿನಗ ಬಯಾಕತ್ತಾಳ, ಮಾವನ್ ಹೊಗಳಾಕತ್ತಾಳ, ಸುಮ್ಮ ಕುಂತಿಯಲ್ಲ ನೀನ. ಹ್ಮ್ ನೋಡಲ್ಲ, ನನಗ ಜಗಳ ಗಂಟೆನ ತಳಿ ಹಡಿಬಿಟ್ಟಿ ಮಾಡ್ತೀನಿ ತಡಿಯಕಿನ್ನ. ಏ ಹಡಿಬಿಟ್ಟಿ ಬಂದ್ ಮಾಡ, ಟಿವಿ ಬಂದ್ ಮಾಡ, ಮೊದ್ಲ ಟಿವಿ ಬಂದ್ ಮಾಡ. ಅಯ್ಯ ಯಾಕ್ರಿ ಅತ್ತೀರ ಇಟೆಕ್ ಸಿಟ್ಟಾಗಿರಿ? ಲಾಸ್ಟ್ ಸೀನ್ ಅದ, ಇದನ್ನ ನೋಡಿ ಬಂದ್ ಮಾಡ್ತೀನಿ ನೋಡ್ರಿ. ಕುಂದ್ರಿ, ನೀವು ನೋಡ್ತಿರಲ್ಲ ನೋಡ್ರಿ. ಏ ಮಂಗ್ಯಾನ್ ಹಂತಕಿನ ಬಂದ್ ಮಾಡತ್ ಹೇಳತ್ತೀನಿಲ್ಲ, ಬಂದ್ ಮಾಡ. ಏ ಶಾರದಕ್ಕ, ಇದನ್ ಲಾಸ್ಟ್ ಅದ, ಇದನ್ ನೋಡುಮು, ಎದಕ್ ಬಂದ್ ಮಾಡ್ತಾತಿ? ಬಾ, ನೀನು ನೋಡ್ತಿಯಲ್ಲ ನೋಡ್ ಬಾ. ಏ ಸುಮ್ಮಿರೋ ಕವಿತಾ ನೀನ. ಹಾ ಈ ಹುಚ್ಚಡ್ಸು ನನಗ ಜಗಳ ಗಂಟೆತ್ತ, ಅವ್ರ ಮಾವ ದೇವ್ರಂತವತ್ತ, ನಾ ದೆವ್ವಿನಂತಕ್ಕೆತ್ತ. ಅವ್ರ ಮಾವ ಬಾಳ ಸಮಾಧಾನತ್ತ, ನಾ ಏನ ಜಗಳ ಗಂಟೆತ್ತ. ಈಕಿನಿಕಿನ ಮಾಡ್ತೀನಿ ಈಕಿನ. ಅಯ್ಯ ಅತ್ತಿಯರ, ನಾ ಎಲ್ಲ ನಿನ್ರಿ ನಿಮಗ. ಹ್ಮ್ ಭಾರಿ ಅದಿರಲ್ಲ ನೀವು. ಟಿವಿ ನೋಡತ್ತೀನಿ, ಟಿವಿ ನೋಡಿ ಮಾತಾಡಕತ್ತೀನಿ ನಾನು. ನಿಮಗಂದಿನ ನೀವ್ ಯಾಕೆ ಅನ್ಕೊಳತ್ತೀರಿ? ಹ್ಮ್ ನಾ ನಿಮಗಂದಿನೇನ್ರಿ?
ಕರೆ ನೋಡಗೀತ ಯಾಕ ಶಾರದಾ? ಹಾ ಎಲ್ಲಿ ಜಗಳ ಸಿಕ್ಕಿಲ್ಲ ನಿನಗ? ಪಾಪ ನನ್ ಸೊಸಿ ಟಿವಿ ನೋಡಾಕತೈತದ, ನಿನಗೆಲ್ಲ ಅಂದಾಳ. ಹಾ ಹೋಗ್ ಹೋಗ ಟಿವಿ ನೋಡೋಗ, ಶಾನೆಕದಿ ಬಾಳ.
ರೀ ಸುಮ್ಮ ಕುಂದ್ರಿ ನೀವ, ಸುಮ್ಮ ಕುಂದ್ರಿ ನೀವ. ಹಾ ನಿಮ್ಮನ್ನು ಬಿಡುದಿಲ್ಲ ನಾನ.
ಸುಸಿಯ, ನಿಮ್ಮ ಅತ್ತಿಗೆ ಯಾಕ ಮೈಯಾಗ ದೇವ್ರು ಬಂದಂಗದವ, ಪಟ್ಟನೆ ಎದ್ದು ನಡೆದ್ ಬಿಡವ. ನಾನು ಎದ್ದು ಹೋಗ್ತೀನಿ, ನೀನು ಎದ್ದು ಹೋಗ್ಬಿಡು. ಸುಮ್ಮ ಇಲ್ಲಿಕಂದ್ರ ನಾಯಿ ಒದ್ರದಂಗ ಒದ್ರಕೋತ್ ಕುಂದಿರ್ತಾಳ ಇಲ್ಲಿ.
ಹಂಗಂತೀರಿ ಮಾವರ, ಹೋಗ್ಬಿಡುಮ್ರಿ. ಏ ಲಾಸ್ಟ್ ಸೀನ್ ಐತ್ರಿ ಮಾವರ, ನೋಡೋದ್ ಬ್ಯಾಡ್ರಿ.
ಯವ್ವ ನಾಳೆಗೆ ನೋಡಾಕತ್ತೈತ, ಮತ್ತೆ ಮುಂಜಾನೆ ಹಾಕ್ತಾರಲ್ಲ, ಮುಂಜಾನೆ ಬಡ ಬಡ ಕೆಲಸ ಮಾಡ್ಕೋ, ಕೆಲಸ ಮಾಡ್ಕೊಂಡು ನೋಡಾಕತ್ತೈತ. ಈಗ ನಡಿ, ಈಗ ಆಕಿನ ಸಿಟ್ಟು ನೋಡಲಿ.
ಏ ಹಡಿಬಿಟ್ಟಿ, ಎಲ್ ಹೊಂಟಲೆ, ಎಲ್ ಹೊಂಟಿ, ಬಾ ಇಲ್ಲಿ. ಏ ಹೋಲ್ ಬಿಡ ಶಾರದಾಕ, ಟಿವಿ ನೋಡ್ಕೋತ ಏನಾರ ಅಂದಿರ್ಬೇಕ, ಹೋಲ್ ಬಿಡ, ಅದಕ್ಕೆ ನೀ ಇಡ್ ಸಿಟ್ ಮಾಡ್ಕೋತಿ? ಹ್ಮ್ ಇನ್ನ ಸಿಟ್ಟು ಮಾಡ್ಕೊಂಡಿನ್ ನಾನು, ಈ ಹಡಿಬಿಟ್ಟಿಂದ ಬಿಡುದಿಲ್ಲ. ನೀವು ಹೋಗಿಂದೈತಿ ಹಡಿಬಿಟ್ಟಿಂದ. ಹ್ಮ್ ಮುಗಿತವ, ನಾವು ಸಂಜೆ ಅಡಿಗೆ ಮಾಡ್ಬೇಕ, ಹೋಕ್ಕೇವಿ, ಮತ್ ನಾಳೆಗೆ ಬರ್ತೇವಿ. ಜಲ್ದಿನ ಹಚ್ಚವ ನೀನ. ಇವತ್ ನೋಡ, ಹಚ್ಚಿ ಕೊಡದ ಎರಡ್ ನಿಮಿಷ ಆಗಿತ್ತಿಲ್ಲ, ಮುಂದೆ ಏನಾಗ್ತೈತೆ ಅನ್ನೋದು ಗೊತ್ತಾಗೋದಿಲ್ಲ. ನಾಳೆಗೆ ಮಸ್ತ್ ಐತಿ. ಬರೋ ಪರ್ಸತಿನೇ ರಿಮೋಟ್ ತಗೊಂಡ್ ಕುಂದ್ರಿ ನೀನ, ಹಚ್ಚಾಕ್ ಬರ್ತದೆ. ಆಯ್ತು ತಗೋರಿ, ನಾಳೆ ನೀವು ಬರ್ಗೊಡ್ದನ ಹಚ್ಚಿರ್ತೀನಿ. ಈ ಹಡಿಬಿಟ್ಟಿ ನನಗ ಜಗಳ ಗಂಟೆ ಅನ್ಲಲ್ಲ, ಬಾರಲ್ಲಿ ನೀನು, ನಿನ್ನ ಮಾಡ್ತೀನಿ, ನೀನ ನಿನ್ನ ಬಿಡುದಿಲ್ಲ. ಹಾ, ಮಾವ ದೇವ್ರಂತ ಅತ್ತ, ಅತ್ತಿ ಜಗಳ ಗಂಟೆ ಅಂತ. ಹಾ, ಐತಿಲೆ ನಿಂದ, ಐತಿ ನಿಂದ. ನೋಡಿದ್ರಲ್ಲ, ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸ ನೋಡಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ವಿಡಿಯೋ ಶೇರ್ ಮಾಡ್ರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನಿಮಗೆ ನಗಿಸುವಂಥ ವಿಡಿಯೋ ಏನ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವಿ ನೋಡ್ರಿ. ನಮಗೆ ಸಪೋರ್ಟ್ ಮಾಡೋದು ಮರಿಬೇಡ್ರಿ.